ಯಪ್ಪ ತಂದೆ ಪರಮಾತ್ಮ, ನಾ ಕೆಟ್ಟ ದೆವ್ವ ಅಲ್ಲ, ಒಳ್ಳೆ ದೆವ್ವ ನಾನು. ನಾನು ಯಾಕೆ ಶಕ್ತಿ ಕಿತ್ಕೊಂಡು? ನಾ ಯಾರಿಗೂ ಏನೂ ಮಾಡಂಗಿಲ್ಲ, ನಾ ಯಾರಿಗೂ ಕೆಟ್ಟದ್ದು ಮಾಡಂಗಿಲ್ಲ. ನನ್ನ ಶಕ್ತಿ ವಾಪಸ್ ನನಗೆ ಕೊಡಪ್ಪ ಪರಮಾತ್ಮ. ನನ್ನ ಮಗಳನ್ನ ಆಸ್ತಿ ಕಾಪಾಡಬೇಕು. ಪಾಪ ಆಕೆಗೆ ಏನೂ ಇಲ್ಲ. ನಾನು ಮಾಡಿದದ ಒಂದು ಒಂದು ಮನಿ ಅದ ಇಟ್ಟು ಹೊಲ, ಅದನ್ನು ಮಾರ್ಕೊಂಬಂದು ಇಲ್ಲಿ ಗಂಡನ ಮನ್ಯಾಗ ಉಳ್ಕೊಂಡಾಳ. ಅದನ್ನು ಕಿತ್ಕೋಬೇಕಂತ ಹೇಳಿ ನಮ್ಮ ತಮ್ಮ ಬಂದಾನ ಹೆಂಡತಿ ಮಗನ್ನ ಕರ್ಕೊಂಡು. ಅದಕ್ಕೆ ಅವಂಗ ಬುದ್ಧಿ ಕಲಿಸ್ಬೇಕು. ಬರೀ ಕೆಟ್ಟ ಗುಣದೊಳಗನ ಬಂದ ಅವ. ನನಗೆ ದಯವಿಟ್ಟು ನನಗೆ ಶಕ್ತಿ ನನಗೆ ವಾಪಸ್ ಕೊಡಪ್ಪ ಆ ಪರಮಾತ್ಮನ. ಯಾರಿಗೂ ಕೆಟ್ಟದ್ದು ಮಾಡಂಗಿಲ್ಲಪ್ಪ ತಂದೆ.
ಆಯಿತು, ನಿನ್ನ ಶಕ್ತಿ ನಿನಗೆ ಕೊಡ್ತೀನಿ. ನೀ ಒಳ್ಳೇದು ಮಾಡ್ತೀನಿ ಅಂದ್ರೆ ಕೊಡ್ತೀನಿ. ಆದ್ರೆ ನೀನು ಮತ್ತೆ ಯಾರ ಮೈಯಾಗರ ಹೊಕ್ಕೊಂಡು ಅವ್ರು ಸಾಯ್ಸಕ್ಕೆ ನೋಡಿದ್ರೆ ನಿನ್ನ ಶಕ್ತಿನ ನಾನು ವಾಪಸ್ ತೊಗೊಂಡ್ಬಿಡ್ತೀನಿ. ಏನು ಇದು ನಿನಗೆ ನೆನಪಿರಬೇಕು.
ಆಯ್ತು ಪರಮಾತ್ಮ, ನಾ ಯಾರಿಗೂ ಕೆಟ್ಟದ್ದು ಮಾಡಂಗಿಲ್ಲ. ಆದ್ರೆ ನನ್ನ ತಮ್ಮ ಎಷ್ಟು ಕೆಟ್ಟವನದನ ಅನ್ನೋದು ನನಗಷ್ಟ ಗೊತ್ತೈತಿ, ನಿನಗೂ ಗೊತ್ತೈತಿ ಅದು. ಅವನಿಗಷ್ಟ ನಾನು ಕಾಡ್ತೀನಿ, ಆದ್ರೆ ಅವನಿಗೆ ಪ್ರಾಣಕ್ಕೇನೂ ಅಪಾಯ ಮಾಡಂಗಿಲ್ಲ. ಆದ್ರೆ ಅವನಿಗೆ ಮಾತ್ರ ನಾನು ಬಿಡಂಗಿಲ್ಲ ಪರಮಾತ್ಮ. ಅದಕ್ಕೆ ನೀನು ನಿನ್ನ ಅಪ್ಪಣೆ ನನಗೆ ಬೇಕು.
ಹೌದು, ಅವನು ಸರಿ ಇಲ್ಲ, ನನಗೆ ಗೊತ್ತೈತಿ. ಅವನಿಗೆ 3 ಅವಕಾಶ ಕೊಟ್ಟಿದ್ದೆ, ಆ ಅವಕಾಶನ ಅವ ಉಪಯೋಗಿಸ್ಕೊಳ್ಳಿಲ್ಲ. ಮತ್ತೆ ಅವ ಕೆಟ್ಟ ದಾರಿಗೆ ಹೋದ. ಅವನಿಗೆ ಏನೇನು ಮಾಡ್ಬೇಕನ್ನೋದು ನೀನು ಮಾಡಬೇಕು. ಅವನಿಗೆ ಹೊಡಿತೀಯೋ ಬಡಿತಿ ಏನು ಮಾಡ್ತಿ ಎಲ್ಲ ಮಾಡು, ನಾನೇನು ಅನ್ನಂಗಿಲ್ಲ. ಆದ್ರೆ ಸಾಯಿಸೋದು ಮಾತ್ರ ಮಾಡಬೇಡ. ನೀ ಒಳ್ಳೇದಕ್ಕನ ನಿನ್ನ ಶಕ್ತಿ ಯೂಸ್ ಮಾಡ್ಕೋ. ತಥಾಸ್ತು.
ಧನ್ಯವಾದಗಳು ಪರಮಾತ್ಮ, ಧನ್ಯವಾದಗಳು. ನನ್ನ ಮಗಳು ಆರಾಮಾಗಿ ಹೋಗಿ ಸೇರ್ಕೊಂಡ ಊರು. ಅವನ ನಮ್ಮ ತಮ್ಮ ಎಂಥ ನೀಚ ನೀಚ ತಮ್ಮವ ಬೀರಪ್ಪ, ನೀನು ಬಿಡ್ತೀನಿ ಅಂತ ತಿಳ್ಕೊಂಡಿದ್ದೆ ನಾನು. ಮಾರಪ್ಪ, ನೀನು ಭೀಮಪ್ಪಲ್ಲ ಮಾರಪ್ಪ. <laughs> ನನ್ನ ಏನ ಅನ್ಕೊಂಡ್ಬಿಟ್ಟಿಯಲ್ಲ, ಸತ್ತು ಹೋಗ್ಯಾಳ, ಇದೇನಿಲ್ಲ, ಈಕಿನ ಮಗನ ಹೆಂಗಾರ ಮಾಡಿ ಎಲ್ಲ ಆಸ್ತಿ ಪಡ್ಕೊಂಡು ಈಕಿನ ಮಗನ ಬೀದಿಗೆ ನಿಲ್ಲಿಸ್ಬೇಕು, ಅಕ್ಕನ ಮಗನ ಅನ್ಕೊಂಡಿಯ. ನಾನು ಹಡ್ದಿಲ್ಲಕಿನ, ಆದ್ರ ಪಡ್ದೀನಿ. ಕೃಷ್ಣನ ಯಶೋದೆ ಹೆಂಗೆ ಜೋಪಾನ ಮಾಡ್ಯಾಳ ಹಂಗೆ ನಾನು ಜೋಪಾನ ಮಾಡೀನಿ. ಆದ್ರೆ ಒಂದೇ ಒಂದ್ರೊಳಗೆ ನಾನು ಮಿಸ್ಟೇಕು ಮಾಡಿದೆ. ಆಕಿನ ಲಗ್ನ ವಿಷಯದಾಗ ಮಿಸ್ಟೇಕು ಮಾಡಿ ತಪ್ಪು ಮಾಡೀನಿ. ಅದರಿಂದ ನನ್ನ ಆತ್ಮಕ್ಕೆ ಶಾಂತಿ ಇಲ್ಲ, ಹಿಂಗೆ ಅಲ್ದಾಡಕತ್ತೀನಿ. ಬೀರಪ್ಪ, ಇನ್ನು ಮ್ಯಾಲ ಐತಿ ನನ್ನ ಮಾರಿ ಹಬ್ಬ.
ಚಿನ್ನ, ಡಾರ್ಲಿಂಗ್, ಡಾರ್ಲಿಂಗ್.
ಯಾರಿದು? ಯಾರು ನನ್ನ ಕರೆಯಕತ್ತಾರ? ಹಾಂ, ಇಲ್ಲಿ ಯಾರು ಇಲ್ಲಲ್ಲ, ಇಲ್ಲಿ ಯಾರು ಇಲ್ಲಾರಲ್ಲಿ ಬಂದು ನಾನು ನಿಂತೀನಿ. ಇಲ್ಲಿ ಯಾರು ನನ್ನ ಚಿನ್ನ ಡಾರ್ಲಿಂಗ್ ಅಂತ ಯಾರಿಗೆ ಕರೆಯಕತ್ತಾರ?
ಏ ಚಿನ್ನು, ನಾನು ನಿನ್ನ ಹುಡುಕೊಂಡು ಬಂದೀನಿ, ನೀನೇನು ಮರ್ತ ಹೋಗಿಯಲ್ಲ ನನ್ನ.
ಯಾರು ನೀನು? ಯಾರು ನೀ? ಹಾಂ, ನನ್ನ ಯಾಕೆ ಹುಡ್ಕೊಂಬಂದಿ? ಹಾಂ, ದೆವ್ವಾಗಿ ನಾನು ಹಿಂಗೆ ಅಡ್ಡಾಡಕತ್ರೂ ಬಿಡಂಗಿಲ್ಲ ನೋಡು. ಈ ದೆವ್ಗಳನ್ನು ಹೆಂಗೆ ದೆವ್ ಹಿಂದೆ ಅಡ್ಡಾಡ್ತಾವ. ಎಂಥ ಕಾಲ ಬಂತು ದೇವ್ರೇ.
ಚಿನ್ನ, ನಾನು ನಿನ್ನ ಎಷ್ಟು ಪಿರುತಿ ಮಾಡ್ತಿದ್ನೆ. ನೀನು ಇವಾಗ ಯಾಕೆ ಹೋದ್ರೆ ಹಿಂದಿಂದ ಬರ್ತಿದ್ದೆ. ನೀ ನೀರು ತರಕ್ಕೆ ಹೋದ್ರೆ ನಿನಗೆ ವಜ್ಜಾಗುತ್ತಂತ ಕೂಡ ನಾನಾ ಹೊತ್ಕೊಂಬರ್ತಿದ್ದೆ. ಆದ್ರೆ ನನ್ನ ಬಿಟ್ಟು ನೀನು ಬ್ಯಾರೆದೊಂದು ಲಗ್ನ ಆಗಿ ಹೋದಿ. ಆಗ ನೀ ನನಗೆ ಹೊಡೆದಿ, ಯಾಕೆ ನನ್ನ ಹಿಂದೆ ಹಿಂದೆ ಬರ್ತೀ ಅಂಥೇಳಿ. ಆದರೂ ನಾನು ಬೇಸರ ಮಾಡ್ಕೊಳ್ಳಿಲ್ಲ. ನನಗೂ ಬೇರೆ ಲಗ್ನ ಮಾಡಿದರು. ಆದ್ರೆ ಏನು ಮಾಡಲಿ, ಕಾಲು ಜಾರಿ ಬಾವಿಗೆ ಬಿದ್ದು ಸತ್ತು ಹೋಗ್ಬಿಟ್ಟೆ. ಈಗರ ನೆನಪಾತ ಯಾರಂತೆಂದು.
ಹಾ ಭೀಮಪ್ಪ, ನೀ ಸತ್ತೋಗಿಂದ ನೀ ಹಿಂಗೆ ಅಡ್ಡಾಡಕತ್ತೀಯ? ಎದಕ್ಕ ಹಿಂಗ ಅಡ್ಡಾಡಕತ್ತಿ? ಇನ್ನ ನಾನು ಬಿಡಕತ್ತಿಲ್ಲ ನೀನು?
ನೀನು ಹೆಂಗೆ ಬಿಡ್ಲೆ? ಹಾಂ, ಸಾಯ್ಬೇಕಾದ್ರೂ ನಿನ್ನೊಂದು ಸರಿ ನೋಡ್ಬೇಕು ನೋಡ್ಬೇಕು ಅಂಥೇಳಿ ಮನಸ್ಸು ಹಾತುರಕತ್ತಿತ್ತು. ನೀನು ಎಲ್ಲರೂ ನಿಂತಿದ್ರು, ಆದ್ರೆ ನೀನೇ ಬಂದು ನೋಡಲಿಲ್ಲ ನಾನು. ಅದಕ್ಕೆ ನಾನು ನಿನ್ನ ಸಂಬಂಧ ಕಾಯ್ಕೋತ ಕುಂತಿದ್ದೆ. ನೀನು ಯಾವಾಗ ಸಾಯ್ತಿ ಅವಾಗ ನಾನು ನಿನ್ನ ಜೊತೆ ಸೇರಬೇಕು ಅಂಥೇಳಿ. ಅದಕ್ಕೆ ನಾನು ಹುಡುಕೊಂಡು ಹುಡುಕೊಂಡು ಬಂದೆ ನಿನ್ನ ಸಂಬಂಧ. ಈಗರ ನನ್ನ ಪಿರುತಿನ ಒಪ್ಕೋರ ಮೀನು.
ನಾನು ಸತ್ತು ಎಷ್ಟು ವರ್ಷ ಆಗೈತಿ, ಆವಾಗ ಹುಡ್ಕೊಂಡ್ ಬಂದಿಲ್ಲ, ಈಗ ಯಾಕೆ ಹುಡ್ಕೊಂಡ್ ಬಂದಿ?
<laughs> ಬ್ಯಾಸರ ಮಾಡ್ಕೋಬೇಡ. ನಾನು ನನ್ನ ಕುಣಿ ಮಗ್ಳನ ಇನ್ನೊಬ್ಬನ ಮುಚ್ಚಿದ್ರ ಆಕೀನು ದೆವ್ವ ಆದ್ಲು. ಎದ್ದು ಕುಂತ ಅಳಾಕತ್ತಿದ್ಲು. ನಾ ಹೋಗಿ ರಮ್ಸಿದೆ, ಏನಾತು ಅಂದೆ. ನಾ ಒಬ್ಬೇಕೆ ಆಗಿನಿ ಅಲ್ಲ, ನಾ ದಿನ ಬಾ ಅಂದೆ. ಅಯ್ಯ ಚಲೋ ಆತಂತೇಳಿ ನನಗೆ ಆಕಿ ಭಾಳ ಪಿರುತಿ ಮಾಡ್ತಿದ್ಲು. ಹಂಗಾಗಿ ಏನು ಮಾಡಲಿ, ಆಕಿನಿಂದ ಅಡ್ಡಾಡ್ತಿದ್ದೆ. ಇಬ್ಬರು ಸಿನಿಮಾ ಗಿನಿಮಾ ನೋಡ್ಕೊಂಡು ಖುಷಿಯಾಗಿದ್ದೇವೆ. ಆದ್ರೆ ಆಕಿಗೆ ಮುಕ್ತಿ ಸಿಕ್ತು, ಹೋದ್ಲು. ಅದಕ್ಕೆ ಹುಡ್ಕಕ್ಕೆ ಚಾಲು ಮಾಡಿದೆ ನಾನು, ಬಂಗಾರಿ ಎಲ್ಲದಳ ಅಂತಂದು. ಆಮೇಲೆ ಸುಳಿ ಸಿಕ್ತು, ಹುಡ್ಕೊಂಡು ಹುಡ್ಕೊಂಡು ಬಂದೆ, ಇಲ್ಲೆದಿ ನೀನು. ಈಗ ನನ್ನ ಪಿರುತಿ ಒಪ್ಕೋರ ನನ್ನ ಮೀನು.
ಹಾ ಭೀಮಪ್ಪ, ನೀನು ಎಷ್ಟು ಬೆರಿಕಿದೆ ಅನ್ನೋದು ಗೊತ್ತಾತು ಬಿಡು. ಇಷ್ಟು ದಿನ ಆಕಿನ ಜೊತೆ ಅಡ್ಡಾಡಿ ಎಲ್ಲ ತಿಂದು ಸಿನಿಮಾ ನೋಡಿ ಎಲ್ಲ ಮಾಡಿ ಮಜಾ ಮಾಡಿ, ಅವಾಗ ನಾನು ನೆನಪಾಗಲಿಲ್ಲ ನೀ ಮಜಾ ಮಾಡಾಗ. ಈಗ ಆಕಿ ಮುಕ್ತಿ ಸಿಕ್ತಂತ ಹೋದ್ಲಂತ ಈಗ ನಾನು ನೆನಪಾದೇನು? ಅಂದ್ರೆ ನಿನಗೊಬ್ರು ಹೆಂಗಸ್ರು ಬೇಕು, ಅದಕ್ಕೆ ಈಗ ಬಂದಿ ನನ್ನ ಹತ್ರ. ರಗಡ್ ಮಂದಿ ಸತ್ತಿರ್ತಾರಲ್ಲ, ಹೋಗು ಅಲ್ಲಿ ಹುಡ್ಕೊಂಡು, ನನ್ನ ಹತ್ರ ಯಾಕೆ ಬಂದಿ?
ಸಿಟ್ಟು ಮಾಡ್ಕೋಬೇಡ, ಆಗು ನೆನಪಾಕಿತ್ತು. ಆಕಿ ಮುತ್ತು ಕೊಡ್ತಿದ್ನಲ್ಲ ಅವಾಗ ನಿಂದ ನೆನಪಾಕಿತ್ತು. ನಿನಗ ಕೊಟ್ಟಿನಿ ಅಂತೇಳಿ ಅಂದ್ಕೊಂಡು ಕೊಡ್ತಿದ್ದೆ ಗೊತ್ತನು ಮೀನು. ಅಯ್ಯ ಸಿಟ್ಟು ಮಾಡ್ಕೋಬೇಡ ನೋಡು, ಈಗೂ ನೀನು ಸತ್ರು ಎಷ್ಟು ಚಂದ ಕಾಣ್ತಿ ನೋಡು. ಹಾಂ, ಸಿಟ್ಟು ಮಾಡ್ಕೊಂಡ್ರು. <laughs> ನಿನ್ನ ಗಂಡ ಮುಕ್ತಿ ಸಿಕ್ಕೈತೆ ನಿನ್ನ ಗಂಡಗ?
ನನಗೆ ಗೊತ್ತಿಲ್ಲ, ಅವ ಆವಾಗ ಸತ್ತಾನ, ನಾ ಏನ ಬದುಕಿದ್ನಲ್ಲ ಆವಾಗ ಹೋಗ್ಯಾನ, ನನಗೆ ಏನು ಗೊತ್ತಿಲ್ಲ. ಹಾ ನೀನು ದೂರ ನಿಂದ್ರು, ಇಲ್ಲಿ ನನ್ನ ಹತ್ರ ಬರಬೇಡ. ನಾನು ಈಗ ಬ್ಯಾರೆದೊಂದು ವಿಷಯಕ್ಕೆ ಬಂದೀನಿ ಇಲ್ಲಿಗೆ, ಅದ್ರ ಸಂಬಂಧ ಅಡ್ಡಾಡಕತ್ತೀನಿ, ಹೋಗು.
ನಾನು ನಿನಗೆ ಎಲುಪು ಮಾಡ್ತೀನಿ ಆ ಚಿನ್ನ. ಹ್ಞೂ, ನಿನ್ನ ಜೊತೆನೇ ಇರ್ತೀನಿ, ನೀನು ಎಲ್ಲಿ ಬಿಟ್ಟು ಹೋಗಂಗಿಲ್ಲ ನನ್ನ ಚಿನ್ನೋ.
ಆಹಾ, ಅಲಲ ಲಲ. ನಿನ್ನನ್ನು ನಾನು ಬಿಡ್ಲಾರೆ ಬಂಗಾರಿ, ಇಂದು ನಾನು ನೀನು ಒಂದು ಆಗೋದು ಬಂತು ದಿನವು. ಬಾರಿ ನನ್ನ ಬಂಗಾರಿ, ಬಾರಿ ನನ್ನ ಚಿನ್ನರಿ.
ಯಾರ ಅರ್ಧ ತೋಳು ಹಾಕೊಂಡಕ್ಕೆ ಬಂದ್ಲಲ್ಲ ಇಲ್ಲಿ, ಬಾ ಬಾ ಮ್ಯಾಲೆ ಹೋಗುನ್ ಬಾ, ಇಲ್ಲಿ ಗಿಡದಾಗ ಕುಂದ್ರು. ಯಪ್ಪ ಎಷ್ಟು ಕತ್ಲಾಗೈತಿ. ಇವಾಗ ಗೋಪಾಲ ಈ ಕಡೆ ಬರ್ತೀನಿ ಅಂದಿದ್ದ, ಇನ್ನೂ ಬಂದಿಲ್ಲಲ್ಲ. ಯಪ್ಪ ಇಲ್ಲಿ ಯಾರೂ ಇಲ್ಲಲ್ಲ, ನಾ ಬಂದಿದ್ದು ಯಾರೂ ನೋಡಿಲ್ಲಲ್ಲ. ಮತ್ತು ನಮ್ಮ ಅಮ್ಮನ ಮುಂದೆ ಹೋಗಿ ಹೇಳಿ, ನಾನು ಮತ್ತು ನನ್ನ ಗಂಡನ ಮುಂದೆ ಹೇಳಿ, ಯಪ್ಪ ಯಾರಿಗೆ ಬೇಕು, ಯಾರೂ ಇಲ್ಲಲ್ಲ ಇಲ್ಲಿ, ಅದಕ್ಕೆ ಊರಿಂದ ಬಾ ಅಂತ ಹೇಳಿ ಅವನಿಗೆ. ಹಾಂ ಪಾಪ ಅಲ್ಲಿಂದ ಬರ್ತಾನೆ ಈಗ, ಬಿಜಾಪುರಿಂದ ಬರ್ಬೇಕು ಪಾಪ ಅವ. ಪಾ ಯಾರೂ ಇಲ್ಲಲ್ಲ.
ರಾಧಾವ್ರೇ, ರಾಧಾವ್ರೇ.
ಹಾಂ ಗೋಪಿ ಬಂದೆ. ಯಪ್ಪ ನನಗೆ ಎಷ್ಟು ಅಂಜಿಕೆ ಬರಾಕತೈತಿ ಗೊತ್ತನ? ಹಾಂ ನಾ ಹೇಳಿದ್ನೆಲ್ಲ ತೊಗೊಂಬಂದ್ರೆ?
ರಾಧಾ, ನೀನು ರೊಕ್ಕ ಅಲ್ಲೇ ಕೇಳಿದ್ರೆ ಅಲ್ಲೇ ಕೊಟ್ಟು ಬಿಡ್ತಿದ್ದೆ, ಯಾಕೆ ನನಗೆ ಇಲ್ಲಿಗೆ ಬಾ ಅಂತ ಹೇಳಿದಿ? ಹಾಂ ನೋಡು ಎಷ್ಟು ಕತ್ಲೈತಿ, ಯಾರ ನೋಡಿದ್ರೆ ಏನು ಗತಿ? ಹಾಂ ನನಗಂತೂ ಅಂಜಿಕೆ ಬರಕತ್ಬಿಟ್ಟೈತಿ. ನಮ್ಮ ಮನ್ಯಾಗ ಕೇಳಿದ್ರೆ ಎಲ್ಲಿಗೆ ಹೋಗಿ ಇಟ್ಟೊತ್ನ್ಯಾಗ ಗಾಡಿ ತೊಗೊಂಡು ಅಂತಂದು, ಇಲ್ಲ ಅರ್ಜೆಂಟ್ ನಮ್ಮ ಫ್ರೆಂಡ್ ಒಬ್ರನ್ನ ಮೀಟ್ ಆಗ್ಬೇಕು, ಏನೋ ಕಷ್ಟದಾಗದಾರ ಅಂತ ಹೋಗ್ತೀನಿ ಅಂತ ಹೇಳಿ ಬಂದೆ ಗೊತ್ತನ? ನೀನು ಇಷ್ಟು ದೂರ ಕತ್ತಲ್ದಾಗ ಕರೆದಿದ್ದು ತಪ್ಪು, ನನಗೆ ಅಂಜಿಕೆ ಬರ್ತೈತೆ ನೋಡಿ, ಇನ್ನೇನು ಹಿಂಗೆಲ್ಲ ಕರೆಯಕ್ಕೆ ಹೋಗ್ಬೇಡ.
ನಿಮ್ಮ ಆಫೀಸು ನಮ್ಮ ಆಫೀಸ್ ಮಗ್ಗಲ್ಕ. ಹಾಂ ನಾನು ಅಲ್ಲಿ ಏನೋ ತೊಗೊಂಬರಕ್ಕೆ ಹೋದಾಗ ಭೇಟಿಯಾಗಿ ನನ್ನ ಇಷ್ಟು ನೀವು ಮಾತಾಡ್ತೀರಿ, ಒಳ್ಳೆ ಫ್ರೆಂಡ್ ಅಂದ್ಕೊಂಡಿರಿ. ಹಾಂ ನಮ್ಮಿಬ್ಬರು ಫ್ರೆಂಡ್ಶಿಪ್ಪನ್ನು ಬೇರೆದವ್ರು ತಪ್ಪು ತಿಳ್ಕೊಂಡ್ರಂದ್ರೆ ಆಮೇಲೆ ಏನು ಆಕೆ ನಮ್ಮ ಗೆಳತಿ ಗೊತ್ತಾಗಿ ನೀನು ಯಾಕೆ ಅವನ ಜೊತೆ ಮಾತಾಡ್ತೀಯ, ಅವ್ರು ಶ್ರೀಮಂತರು, ನಿನಗೆ ಯಾಕೆ ಬೇಕು ಅಂಥವ್ರು ಸವಾಸ ಅಂತ ಇಷ್ಟು ಉದ್ದ ಲೆಕ್ಚರ್ ಕೊಡ್ತಾಳೆ. ಅದೆಲ್ಲ ನನಗೆ ಇಷ್ಟ ಆಗಂಗಿಲ್ಲ. ಹಾಂ ಅದ್ರ ಸಂಬಂಧನ ನಿಮ್ಮ ಇಷ್ಟು ಶ್ರೀಮಂತರ ಜೊತೆ ನಾವು ಅಲ್ಲಿ ನಿಂತ್ಕೊಂಡು ಮಾತಾಡಿದ್ರೆ ತಪ್ಪು ತಿಳ್ಕೊಂತಾರೆ, ಅದಕ್ಕೆ ಇಷ್ಟು ದೂರ ಬಾ ಅಂದೆ. ಆದರೂ ನನ್ನ ಸಂಬಂಧ ಇಷ್ಟು ದೂರ ಬಂದೆ ಅಲ್ಲ, ಭಾಳ ಖುಷಿ ಆಯಿತು. ಹಾಂ ನೋಡ ಹೆಂಗದೀನಿ, ಅಲ್ಲಿ ಹೆಂಗಿರುತ್ತೆ, ಈಗ ಹೆಂಗದೀನಿ ನೋಡು. ಭೀಮಪ್ಪ ನೋಡಲ್ಲಿ, ಈಕೆ ಲಗ್ನ ಆಗಿ ಗಂಡ ಬಿಟ್ಟು ಬಂದದ ಇಲ್ಲಿ. ಯಾ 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 ಯವ್ವ ಏನೇ ನೋಡ್ಬೇಕ ಇವು ಊರಾಗಿನ.
ಪಿರುತಿಗೆ ಕಣ್ಣಿಲ್ಲ ಚಿನ್ನ. ಹಾಂ, ಆಕಿ ಗಂಡನ ಬಿಟ್ಟು ಬಂದ್ರೆ ಏನಾಯ್ತು? ಗಂಡನ ಪಿರುತಿ ಸಿಕ್ಕಿಲ್ಲ, ಅದಕ್ಕೆ ಇವನು ಪಿರುತಿ ಮಾಡಕತ್ತಾಳ ಬಿಡು. ನಿನಗೆ ಯಾಕೆ? ನೀನು ನನ್ನ ಪಿರುತಿ ಮಾಡು.
ಆದರೂ ರಾಧಾ, ನೀ ಅಲ್ಲಿ ಜ್ಯೂಸ್ ತೊಗೊಳಕ್ಕೆ ಬರ್ತೀಯಲ್ಲ, ನನಗೆ ಬೇಜಾರಾಗ್ತಿರುತ್ತೆ. ನಾನು ಚೇಂಬರಲ್ಲಿ ಕುತ್ಕೊಂಡು ನೀನು ನೋಡ್ತಿರ್ತೀನಿ, ಏನಪ್ಪ ಈಕೆ ಇಷ್ಟು ಚಂದ ಅದಾಳ, ಈಕೆ ಪ್ಯೂನ್ ಕೆಲಸ ಮಾಡ್ತಾಳ ಅಂತ ಅನಿಸ್ತೈತಿ. ಆದ್ರೆ ನೀನು ಯಾಕೆ ಪ್ಯೂನ್ ಕೆಲಸ ಸೇರ್ಕೊಂಡು? ಹಾಂ, ಒಳ್ಳೆ ಕೆಲಸನ ಕೊಡು ಅಂತ ಹೇಳಬೇಕಿತ್ತಲ್ಲ. ಹಾಂ.
ಇಲ್ಲ ಗೋಪಿ, ನಾನು ಕೇಳಿದೆ, ಆದ್ರೆ ನಮ್ಮ ಕ್ವಾಲಿಫಿಕೇಷನ್ ಸ್ವಲ್ಪ ಕಡಿಮೆ ಐತಿ, ಸೆಕೆಂಡ್ ಇಯರ್ ಅಷ್ಟೇ ಅಂತಂದು ಇದನ್ನೇ ಕೊಟ್ಟರು. ಆದ್ರೆ ಏನು ಮಾಡಲಿ, ಮನೆಯೊಳಗೆ ಭಾಳ ಕಷ್ಟ. ನಮ್ಮಮ್ಮ, ನಮ್ಮ ಅಂಟಿನ, ನಮ್ಮ ಅತ್ತಿ ಬಂದದಾರ, ಅವ್ರನ್ನ ಎಲ್ಲಾರು ನಾನೇ ನೋಡ್ಕೊಂಡು ಹೋಗ್ಬೇಕು. ಅದು ಸಂಬಂಧ ಏನು ಮಾಡೋದು? ಹೊಲ್ದಾಗ ಕೆಲಸ ಮಾಡೀನಿ, ಎಲ್ಲ ಮಾಡೀನಿ. ಆದ್ರೆ ನನಗೆ ಈ ಥರ ಬಟ್ಟೆ ಹಾಕ್ಕೊಂಡು ಚೆನ್ನಾಗಿರ್ಬೇಕು, ಖುಷಿಯಾಗಿರ್ಬೇಕು ಅನ್ನೋದು ನನ್ನ ಆಸೆ. ಆದ್ರೆ ಏನು ಮಾಡಲಿ, ಬಡವ್ರಿಗಿಂತವೆಲ್ಲ ಹಾಕೊಂಡ್ರೆ ಜನ ನೋಡು ಏನೋ ಹೊಟ್ಟಿಗಿಟ್ಟಿಲ್ಲ ಅಂದ್ರು ಜುಟ್ಟಿಗೆ ಮಲ್ಲಿಗೆ ಹೂ ಬೇಕು ನಿನಗೆ ಅಂತೇಳಿ ಅಂದು ನಗ್ತಾರೆ. ಹಂಗಾಗಿ ನಾನು ಅಂಥ ಅರ್ಬಿ ಹಾಕೊಂಡು ಬರ್ತೀನಿ, ಇಲ್ಲಿ ಹಾಕೋಬೇಕು ಅನ್ಸುತ್ತಲ್ಲ, ಅದಕ್ಕೆ ನೀ ಬಂದೆ ಅಂತಂದು ಮತ್ತೆ ಹಾಕೊಂಡು ಬಂದೆ. ಚಂದ ಕಾಣಕತ್ತೀನ? ನಮಗಿಂತ ಬಡವ್ರಿಗೆಲ್ಲ ಇವೆಲ್ಲ ಬ್ಯಾಡಲ್ಲ.
ಹಂಗೆ ಅನ್ಕೋತೀರ? ಅದ ಹಂಗೆ ಅನ್ಕೊಳ್ಳೋದು ತಪ್ಪು. ಹಾಂ, ಬಡವ್ರ ಮನುಷ್ಯರಲ್ಲನ? ಹಾಂ, ನಿನ್ನ ಫ್ರೆಂಡ್ ನಾನು ಅದೀನಿ, ನಿನಗೆ ಎಂಥ ಅರ್ಬಿ ಕೇಳು, ನಾನು ಕೊಡಿಸ್ತೀನಿ ಅಂತ. ಹಾಂ, ಈಗ ಎಷ್ಟು ಬೇಕು ನಿನಗೆ ರೊಕ್ಕ?
ನನಗೆ ಏ ಇಲ್ಲ, ರೊಕ್ಕ ಬೇಡ. ಹಂಗೆ ಸುಮ್ಮ ನೀನು ಇಲ್ಲಿ ಬರಲಿ ಅಂತ ಹೇಳಿ ಬಾ ಕೇಳಕ್ಕಷ್ಟೇ ನಾ ರೊಕ್ಕದ್ದು ನೆಪ ಮಾಡಿದೆ ಅಷ್ಟೇ. ಬೇಡ ಬೇಡ, ರೊಕ್ಕ ಬೇಡ. ನಾನು ಕೇಳ್ತೀನಂತ. ಹಾಂ.
ನೀನು ನನ್ನ ಒಳ್ಳೆ ಫ್ರೆಂಡ್ ಅದಿ, ನೀ ಹಾಗೆಲ್ಲ ಇದು ಮಾಡ್ಕೊಳಕ್ಕೆ ಹೋಗ್ಬೇಡ. ಇನ್ನೊಂದು ವಿಷಯ ಕೇಳಬೇಕಿತ್ತು, ನಿಮ್ಮ ಹಸ್ಬೆಂಡ್ ಎಲ್ಲಿರ್ತಾರ? ನಿನ್ನ ಜೊತೆನೇ ಇರ್ತಾರ, ಬೇರೆ ಇರ್ತಾರ?
ಅದು ಎಲ್ಲ ನಿನಗೊಂದಿನ ಹೇಳ್ತೀನಿ. ಹಾಂ, ಈಗ ಹೊತ್ತಾಯಿತು, ಹೋಗ್ಬರ್ರಿ. ನೀವು ಇಲ್ಲಿ ಬಂದಿದ್ದು ಭಾಳ ಖುಷಿ ಆಯ್ತು. ಮತ್ತು ರೊಕ್ಕ ಈಗ ಈಗ ಕೊಡ್ತೀರಾ?
ರಾಧಾ, ಮುಜುಗರ ಯಾಕೆ ಪಟ್ಟುತ್ತಿ? ಹಾಂ, ತಗೋ, ನೀ ನನ್ನ ಫ್ರೆಂಡು, ನೀನು ಕೇಳೋ ಅಧಿಕಾರ ಐತಿ, ತಗೋ. ನಾನು ನಿನ್ನ ಯಾವತ್ತೂ ಬೇರೆ ರೀತಿಯಿಂದ ತಿಳ್ಕೊಳಂಗಿಲ್ಲ, ನನ್ನ ಫ್ರೆಂಡಾಗೆ ನಾನು ನಿನ್ನ ನೋಡ್ತೀನಿ. ತಗೋ, ಇದ್ರೊಳಗೆ 2000 ರೂಪಾಯಿ ಐತಿ, ನಿನ್ಗೆ ಮನೆಗೆ ಏನೇನು ಬೇಕು ರೇಷನ್ನು ಅದು ಎಲ್ಲ ತಗೋ. ಹಾಂ.
ಇವ ಏನ ಒಳ್ಳೆ ಒಳ್ಳೆ ಫ್ರೆಂಡು ಫ್ರೆಂಡು ಅಂತಂತಾನೆ. ಹಾಂ, ಬರೀ 2000? ನಾ ಏನಾರ ಒಂದು 10,000 ಕೊಡ್ತಾನಂತ ನಾ ಅಂತೀನಿ, ಬರೀ 2000 ರೂಪಾಯಿ ತಂದಾನೆ. ಅದಕ್ಕೆ ಅಲ್ಲಿಂದ ಇವನು ಕರೆಸ್ಬೇಕಾಗಿತ್ತ.
ಏನು ಯೋಚನೆ ಮಾಡಕತ್ತಿ? ಒಬ್ಬಾಕೆ ಮಾತಾಡತ್ತಿಲ್ಲ, ಹೆಂಗೆ ತಗೋಬೇಕಪ್ಪ, ಫ್ರೆಂಡ್ ಕಡೆ ದುಡ್ಡು ಇಸ್ಕೋಬಾರ್ದು ಅಂತ ಏನಾರ ಅನ್ನತ್ತೀನ? ಹಾಗೆ ಏನು ಅನ್ಕೋಬೇಡ, ತಗೋ.
ಎಲ್ಲ ವೀಕ್ಷಕರಿಗೂ ನನ್ನ ನಮಸ್ಕಾರಗಳು. ಇದರ ಮುಂದಿನ ಭಾಗ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ದಯವಿಟ್ಟು ಎಲ್ಲರೂ ನೋಡಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ.